ಚೇಳೂರು ಗಣೇಶನ ಹಬ್ಬಕ್ಕೆ ಪ್ರತಿಷ್ಠಾಪನೆ ಮಾಡಿದ್ದ ಗಣೇಶ ಮೂರ್ತಿಗಳ ಮೆರವಣಿಗೆ ಹೂವಿನ ಪಲ್ಲಕ್ಕಿಗಳಲ್ಲಿ ಅದ್ಧೂರಿಯಿಂದ ನಡೆಸಿ ವಿಸರ್ಜನೆ ಮಾಡಲಾಯಿತು. ಪ್ರತಿಷ್ಠಾಪಿಸಿದ ಗಣಪತಿಯನ್ನ ಪಾಳ್ಯ ಕೆರೆ ಕೆರೆಯಲ್ಲಿ ವಿಸರ್ಜಿಸಲಾಯಿತು. ಬೀದಿ ಬೀದಿಗಳಲ್ಲಿ ಮಕ್ಕಳು, ಮಹಿಳೆಯರು ಒಬ್ಬರಿಗೊಬ್ಬರು ಬಣ್ಣಗಳು ಹಾಕಿಕೊಂಡು ಸಂಭ್ರಮಿಸುತ್ತಿದ್ದರೆ, ನಾವೇನು ಕಡಿಮೆ ಎಂಬಂತೆ ಮಹಿಳೆಯರು ಬಣ್ಣಗಳು ಹಾಕಿಕೊಂಡು ಸಂತೋಷದಲ್ಲಿ ಮುಳುಗಿದ್ರು. ಯಾವುದೇ ಗಲಾಟೆಗಳಾಗದೆ, ಅಹಿತಕರ ಘಟನೆಗಳಾಗದೆ ಚೇಳೂರು ವೃತ್ತದ circle inspector P R Janardhana, sub inspector S Harish ನೇತೃತ್ವದಲ್ಲಿ ಎರಡು ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಬಿಗಿ ಬಂದೋಬಸ್ತ್ ಪೊಲೀಸ್ ವ್ಯವಸ್ಥೆ ನೀಡಲಾಗಿತ್ತು. ಗಣೇಶನ ವಿಸರ್ಜನೆಯಲ್ಲಿ ಯುವ ಮುಖಂಡ ಡಂಕಣಾಚಾರಿ ಮಾತನಾಡಿ, ಎಲ್ಲ ಹಬ್ಬಗಳಿಗಿಂತ ಪಕ್ಷಾತೀತವಾಗಿ ಆಚರಿಸುವ ಹಬ್ಬ ಎಂದರೆ ಗಣೇಶ ಚತುರ್ಥಿ. ಇಡೀ ದೇಶದಲ್ಲಿ ಜಾತಿ, ಧರ್ಮ ಮತ್ತು ಪಕ್ಷಾತೀತವಾಗಿ ಆಚರಿಸುವ ಹಬ್ಬವಾಗಿದೆ. ಈ ಹಬ್ಬದ ಜೊತೆಗೆ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರುವ ಮೊಹರಂ ಹಬ್ಬವೂ ಸೇರಿದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಹಿಂದಿನ ಕಾಲದಿಂದಲೂ ನಡೆಸಿಕೊಂಡು ಬರುತ್ತಿದ್ದರೂ ಕಾಲಕ್ರಮೇಣ ಗ್ರಾಮ ದೊಡ್ಡದಾಗಿ ಪಡ್ಡೆ ಹುಡುಗರ ಹಾವಳಿಯಿಂದ ಒಳ್ಳೆಯ ಕಾರ್ಯಕ್ರಮಗಳಿಗೆ ಅಡಚಣೆಯಾಗುತ್ತಿದೆ ಎಂದು ತಿಳಿಸಿದರು. ವಿಸರ್ಜನೆಯಲ್ಲಿ ನರಸಿಂಹಮೂರ್ತಿ, ಕೃಷ್ಣಪ್ಪ, ಜೈಕುಮಾರ್ ರೆಡ್ಡಿ, ಲೋಕೇಶ್, ಪ್ರವೀಣ್, ಪವನ್, ನವೀನ್, ನರೇಂದ್ರ ಸೇರಿದಂತೆ ನೂರಾರು ಜನರು ಭಾಗಿಯಾಗಿದ್ರು. ವರದಿ ಲೋಕೇಶ್ ಪಿವಿ, prajapower TV, ಚೇಳೂರು.